Welcome back to my channel. ನಾನು ಲಾಸ್ಟ್ ಟೈಮು ಒಂದು ನಾಸ್ಟಾಲ್ಜಿಕ್ ಸ್ಪಾರ್ಕ್ ಇವೆಂಟ್ಸಿಂದ ಒಂದು ಈ ಥರ ಬ್ರಿಂಗ್ ಬ್ಯಾಕ್ ನೈಂಟೀಸ್ ಅಂತ ಹೇಳಿ ತೆಗೆದಿದ್ರು ಅಂತ ಹೇಳಿದ್ದೆ. ಅಲ್ಲಿಗೆ ಹೋಗಾದ್ಮೇಲೆ ನಾವು ಅಲ್ಲಿಂದ ಊರಿಗೆ ಹೊರಟ್ವಿ. ಆನ್ the way ಸಿಕ್ಕಿತು ಅಂತ ಹೋದ್ವಿ. ನಾವು ಹೇಳಬೇಕು ಅಂದರೆ ಫುಲ್ ಶೋ ಕೂಡ ನಾವು ನೋಡಲಿಲ್ಲ. ಆನ್ the way ಸಿಕ್ತು ಅಂತ ಹೇಳಿ ನಾವು ಅಲ್ಲಿ ನೋಡಿಕೊಂಡು, ಆ್ಯಕ್ಚುಲಿ ಹಸ್ಬೆಂಡ್ಗೆ ಕೆಲಸ ಇತ್ತು, ಅವ್ರು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಇದನ್ನು ನೋಡೋಣ ಅಂತ ಹೇಳಿ ಆ ಥರ ಟೈಮ್ನ ಮ್ಯಾನೇಜ್ ಮಾಡ್ಕೊಂಡು ನೋಡಿಕೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ.
ನಾನು ಕಾಣಿಸ್ತಾ ಇಲ್ಲ.
ಸೊ ಹಾಗಾಗಿನೇ ಆಲ್ಮೋಸ್ಟ್ ನಾವು ಬ್ಯಾಂಗ್ಳೂರ್ ಬಿಡಬೇಕಾದ್ರೇ ಒಂದು ಸಿಕ್ಸ್ ಓ ಕ್ಲಾಕ್ ಮೇಲಾಗ್ಬಿಟ್ಟಿತ್ತು ಅಂತ ಅನಿಸುತ್ತೆ, ನೆನಪಿಲ್ಲ ನನಗೆ. ಆಲ್ಮೋಸ್ಟ್ ನೈಟ್ ಆಗಿಬಿಟ್ಟಿತ್ತು. ನೋಡಿ, ನೈಟಲ್ಲಿ ಹೊರಡ್ತಾ ಇದ್ದೀವಿ. ಏನಕ್ಕಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರ ಚಿಕ್ಕಮ್ಮಂದು ಅಂದರೆ ನಮ್ಮ ಚಿಕ್ಕ ಅತ್ತೆದು ಗೃಹ ಪ್ರವೇಶ ಇತ್ತು. ಅವರು ಮನೆಗೆ ಬಂದು ಬ್ಯಾಂಗ್ಳೂರಿಗೆ ಹೇಳಿದರು, ನಾವು ಹೋಗಬೇಕಿತ್ತು. ಅದ್ರ ಜೊತೆಗೆ ಒಂದು ಹುಡುಗಿನ ನಾವು ನೋಡಬೇಕಿತ್ತು, ಒಂದು ಶಾಸ್ತ್ರ ಆಗಿತ್ತು, ನಾವು ಅಲ್ಲಿಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೂ ಕೂಡ ಹೋಗಬೇಕಿತ್ತು. ಹಾಗೆಯೇ ಒಬ್ಬರು ತೀರೋಗಿದ್ರು, ಅವ್ರನ್ನ ನೋಡೋಕ್ಕಾಗಿರಲಿಲ್ಲ ಹೋಗಿ, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು.
ಹೋಗೈತೆ ಆಫೀಸು ಎಲ್ಲ ಆತು ನಿಂಗೆ. ಮೂರೊತ್ತು ಆಫೀಸ್ ರಜಾ ಇವತ್ತು.
ಸೊ ಈ ಥರ ಒಂದಷ್ಟು ಕೆಲಸಗಳಿತ್ತು. ಹಾಗೆ ನಮ್ಮ ಪುಟ್ಟಿನ ಊರಿಗೆ ಬಿಡಬೇಕಿತ್ತು. ಅವಳನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗೋದು ಅಂದರೆ ತುಂಬ ಕಷ್ಟ. ಒಂದು ಮ್ಯಾಕ್ಸಿಮಮ್ ಒಂದು ಹತ್ತು ಕಿಲೋಮೀಟ್ರು ಹದಿನೈದು ಕಿಲೋಮೀಟ್ರು ಅಂದರೆ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ಬೋದು. But three four hours journey ಅಂದರೆ ಖಂಡಿತ ಅವಳನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸೊ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಟ್ಟಿಗೆ ನಾವು ಕಾರಲ್ಲಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಅದರಲ್ಲೂ ನನ್ನ ಹಸ್ಬೆಂಡ್ಗೆ ವರ್ಕ್ ಇತ್ತು, ತುಂಬ ವರ್ಕ್ ಇತ್ತು. ಆ ವರ್ಕ್ ಮಾಡ್ಕೊಂಡು ಮಾಡಿಕೊಂಡೆ ಅರ್ಧ ದಾರಿಲಿ ನಿಲ್ಸ್ಕೊಂಡು ನಿಲ್ಸ್ಕೊಂಡು ವರ್ಕ್ ಮಾಡಿಕೊಂಡು ಹೋಗಿರೋದು. ಸೊ ನೋಡಿ, ಬಂದಮೇಲೆ ನಾನು ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಂದು ಆಯಿತು <laughs> ಮನೇಲಿ. ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಲಗಿಬಿಟ್ಟೆ. ಇದು ನೋಡಿ ಬೆಳಗ್ಗೆ ಎದ್ದಿರೋದು. ಇದು ಮನಿ ಪ್ಲ್ಯಾಂಟು. ಎಷ್ಟು ದೊಡ್ಡದ ದೊಡ್ಡ ಎಲೆ ಅಂದರೆ ಊಟದ ಎಲೆ ಥರ ಇತ್ತು. ನಿಮಗೆ ಮೊಬೈಲಲ್ಲಿ ಎಷ್ಟು ಜಸ್ಟಿಸ್ ಕೊಟ್ಟಿದೆಯೋ ನನಗೆ ಗೊತ್ತಿಲ್ಲ. ಊಟದ ಎಲೆ ಅಷ್ಟು ಅಷ್ಟು ದೊಡ್ಡ ದೊಡ್ಡ ಎಲೆಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ ಇಲ್ಲಿ ಮಾತ್ರ. ನಾನು ನೋಡಿದ್ದೀನಿ. ನಾನು ಅದನ್ನು ನನ್ನ ನನ್ನ ಫ್ರೆಂಡ್ ಅನಿತಾ ಅವ್ರ ಮನೇಲಿ ನೋಡಿದ್ದಿದ್ದು, ಅಷ್ಟು ದೊಡ್ಡ ಅಷ್ಟು ದೊಡ್ಡಕ್ಕೆ ಬಿಟ್ಟಿರೋದು ಬ್ಯಾಂಗ್ಳೂರ್ನಲ್ಲಿ. ಅದು ಬಿಟ್ಟರೆ ನಾನು ಎಲ್ಲೂ ನೋಡಿರಲಿಲ್ಲ, ನಮ್ಮ ಮನೆಯಲ್ಲೇ ನೋಡಿದ್ದಿ ನೋಡಿದ್ದಿದ್ದು ನಾನು ಅಷ್ಟು ದೊಡ್ಡ ಎಲೆಗಳು ಬಿಡುತ್ತೆ ಮನಿ ಪ್ಲ್ಯಾಂಟ್ನಲ್ಲಿ ಅಂತ. ಸೊ ಹಾಗಾಗಿ ಸುಮ್ಮನೆ ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ನೈಟು ಬಂದು ಮಲಗಿಬಿಟ್ಟಿದ್ವಿ ಹಿಂಗೆ. ಬೆಳಗ್ಗೆ ಎದ್ದು ಮಾಡಿರೋ ವಿಡಿಯೋ ಇದು, ಸಂಡೇ ವಿಡಿಯೋ ಇದು. ಸಂಡೇ ಎದ್ಬಿಟ್ಟು ಮಕ್ಕಳಿಬ್ಬರು ಮಲಗಿದ್ರಲ್ಲ, ಹಂಗೆ ರಾತ್ರಿ ಎಲ್ಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿ ವಿಡಿಯೋ ಮಾಡಿದೆ. ಅದಾದಮೇಲೆ ಇಮಿಡಿಯೇಟಾಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ಇಲ್ಲಿಗೆ ಹೋದ್ವಿ, ಗೃಹ ಪ್ರವೇಶ ಆಯಿತು, ಅಲ್ಲಿಗೆ ಹೋದ್ವಿ. ಅಪ್ಪರಿಗೆ ಸ್ವಲ್ಪ ಕಾಲು ನೋವಾಗಿತ್ತು, ಅಲ್ಲಿಂದ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ತೋರಿಸ್ಕೊಂಡು ಡೈರೆಕ್ಟಾಗಿ ಆಮೇಲೆ ನಾವು ಇಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ನೈಟೇ ಇಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ನಾವು ಹೆಗ್ವಾಡಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಇದ್ದಿದ್ದು. ಗೃಹ ಪ್ರವೇಶದ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ನಮ್ಮ ಅಣ್ಣ ಹೋಗಿದ್ದ ಆಲ್ರೆಡಿ, ಅವನು ರಿಟರ್ನ್ ಆಗ್ತಾ ಇದ್ದ. ಮಕ್ ನಮ್ಮ ಅತ್ತಿಗೆ ಮಕ್ಕಳು ಎಲ್ಲರನ್ನೂ ಬಿಟ್ಟು ಅವ್ನು ರಿಟರ್ನ್ ಆಗ್ತಿದ್ದ. ಹಾಗಾಗಿ ಸರಿ ಇಲ್ಲ ಲೇಟ್ ಆಗಿಬಿಟ್ಟಿದೆ ತುಂಬಾ, ಇನ್ನು ಹೋದರೂ ಇನ್ನೂ ತುಂಬ ಲೇಟ್ ಆಗುತ್ತೆ, ಮನೆಗೆ ಹೊರಟೋಗೋಣ ಅಂತ ಹೇಳಿ ಮನೆಗೆ ಆಮೇಲೆ ಉದ್ದಕ್ಕೂ ಎಲ್ಲ ತಿಂದಿದ್ರು ಮಕ್ಕಳು, ಕೇಕ್ ತಗೊಟ್ಟಿದ್ರು, ಅದು ಇದು ಎಲ್ಲ ತಗೊಟ್ಟಿದ್ರು. ಸೊ ಹಾಗಾಗಿ ನಾವು ಹೊರಟು ಬಂದುಬಿಟ್ವಿ. ಬಂದು ಮಲಗಿದ್ದು ಬೆಳಗ್ಗೆ ಎದ್ದು ನೋಡಿ ಫ್ರೆಶ್ ಅಪ್ ಆಗಿ ರೆಡಿ ಮಾಡಿಕೊಂಡು ಬಂದ್ವಿ ಇಲ್ಲಿಗೆ. ಇಲ್ಲಿ ಬಂದು ಇಲ್ಲಿ ಪಕ್ಕದಲ್ಲೇ ಕೆರೆ ಇದೆ, ಮನೆ ಗೃಹ ಪ್ರವೇಶ ಅಲ್ವಾ, ಅದರ ಪಕ್ಕದಲ್ಲೇ ಕೆರೆ ಇದೆ. ಮಕ್ಕಳಿಗಂತೂ ಆ ಕೆರೆಗೆ ತೊಗೊಂಡು ತೊಗೊಂಡು ಕಲ್ಲು ಹಾಕೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿತ್ತು. ಸೊ ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ತಾಯಿದ್ರು ನೋಡಿ. ಇಲ್ಲಿ ಇಲ್ಲೆಲ್ಲ ಕೂಡ ನೋಡಿ, ಇದ್ರ ಹಿಂದಿನ ದಿನ ಜಾತ್ರೆ ನೋಡಿಕೊಂಡು ಅದಾದಮೇಲೆ ಟ್ರಾವೆಲ್ ಮಾಡಿಕೊಂಡು ಊರಿಗೆ ಹೋದ್ವಿ. ಊರಲ್ಲಾದಮೇಲೆ ಗೃಹ ಪ್ರವೇಶಕ್ಕೆ ಹೋದ್ವಿ. ಇದಾದಮೇಲೆ ನಾವು ಗಗನಚುಕ್ಕಿ ಭರಚುಕ್ಕಿಗೆ ಹೋದ್ವಿ. ಅದಾದಮೇಲೆ ಮತ್ತೆ ಮನೆಗೆ ಹೋಗಿ ಮತ್ತೆ ಬಸ್ಸಲ್ಲಿ ಜರ್ನಿ ಮಾಡಿದ್ದೀವಿ. ಎಲ್ಲ ತೋರಿಸ್ತೀನಿ. ಸೊ ಇದೆಲ್ಲ ಜರ್ನಿನೇ ನಮ್ಮ ರಾಘುಗೆ ಎಫೆಕ್ಟ್ ಆಗಿದ್ದು ಅಂತ ಅನಿಸುತ್ತೆ. ಸೊ ನೋಡಿ, ಗೃಹ ಪ್ರವೇಶ ತುಂಬ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಎಲ್ಲ ತುಂಬ ಸಕ್ಕತ್ತಾಗಿ ಮಾಡಿದರು. ಒಂದು ತೊಟ್ಲು ಕೂಡ ಏನೋ ಪೂಜೆ ಮಾಡಿಸಿದ್ರು, ಚೆನ್ನಾಗಿತ್ತು. ನಾವು ಆ ಪೂಜೆಗೆಲ್ಲ ಬರೋಕ್ಕಾಗಲಿಲ್ಲ, ಹೇಳದ್ನಲ್ವ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಬರೋ ಅಷ್ಟರಲ್ಲೆಲ್ಲ ಮುಗ್ದೋಗಿತ್ತು. ಪಾದ ಪೂಜೆ ಕೂಡ ಮುಗ್ದೋಗ್ಬಿಟ್ಟಿತ್ತು, ಸಿಗಲಿಲ್ಲ ನಮಗೆ. ಇನ್ನೇನು ಮಾಡೋದು ಅಂತ ಹೇಳಿ ಇರೋದನ್ನೇ ವಿಡಿಯೋ ಮಾಡಿಕೊಂಡು ಬಂದಿದ್ದೀನಿ. ಒಳಗಡೆ ಮಂಟಪ ಹಾಕ್ಸಿದ್ರು. ನನ್ನ ಮೊಬೈಲಲ್ಲಿ ಅಷ್ಟು ಜಸ್ಟಿಫೈ ತೋರಿಸಿಲ್ಲ ಆ ಮಂಟಪ, ಬಟ್ ಆದರೂ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಚಿಣವಿಣ ಅನ್ನೋ ಲೈಟ್ಗಳು ಬಿಟ್ಬಿಟ್ಟಿದ್ರು ನೋಡಿ ಈ ಥರ. ಹಾಗಾಗಿ ನನಗೆ ಸರಿಯಾಗಿ ಮಂಟಪ ತೋರ್ಸೋಕ್ಕಾಗಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು.
ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಬೇಕು. ಕಾಣಲ್ಲ ಇದು ಅಕ್ಕ, ಕಾಣಲ್ಲ. ಆಹಾ, ಬೆಳಕಿಲ್ವಲ್ಲ, ಕಾಣಲ್ಲ. ಈ ಕಡೆ ತೆಗೆದ್ರೆ ಗೊತ್ತ. ಹಾ ಹೌದು, ಈ ಕಡೆ ಚೆನ್ನಾಗ್ ಬತ್ತೈತೆ. ಹಾ, ಅದೇನೋ ಮಾಡ್ತಾವಳ ಕೆರೆ ಕಡೆ ಹೊಂಟ ಹುಟ್ಟಳ ಪಾಪ. ಹಾ, ಆಮೇಲೆ ಅತ್ತಗೆ.
ಇದು ಬಂದು ನಮ್ಮ ಅತ್ತಿಗೆನೇ ಸೀರೆ ಉಡ್ಸಿದ್ರು. ತುಂಬಾ ಚೆನ್ನಾಗಿ ಸೀರೆ ಉಡ್ಸಿದ್ರು, ಲಕ್ಷಣವಾಗಿ ಕಾಣ್ತಾ ಇತ್ತು ಲಕ್ಷ್ಮಿ ಮಾತ್ರ. ಸೊ ಹಾಗಾಗಿ ಒಂದಷ್ಟು ಅಲ್ಲೆಲ್ಲ ಮುಂದಗಡೆ ಕುತ್ಕೊಂಡ್ಬಿಟ್ಟಿದ್ರು. ಆ್ಯಕ್ಚುಲಿ ನಾನು ದೂರ ಕುತ್ಕೊಂಡು ಝೂಮ್ ಮಾಡಿ ತೆಗ್ದಿರೋದು, ಹತ್ರ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು. ಅದಾದಮೇಲೆ ನನ್ನ ಮಕ್ಳಿಗಿಬ್ಬರಿಗೂ ಬಟ್ಟೆ ಹಾಕಿದ್ನಲ್ಲ, ಚೆನ್ನಾಗಿರೋದು. ಅದಕ್ಕೆ ಒಂದಷ್ಟು ಡ್ಯಾನ್ಸ್ ಮಾಡಿ ವಿಡಿಯೋ ಮಾಡಿ ಅಂದ್ಕೊಂಡು ಇಟ್ಕೊಂಡಿದ್ದೆ ನಾನು.
ನಂಗೆ ನಗು ಬರುತ್ತೆ ಅವನ ಆ್ಯಕ್ಟಿಂಗ್ ನೋಡ್ತಾ ಇದ್ದರೆ. ಸೊ ಹಂಗೆಲ್ಲ ಇಟ್ಕೊಂಡಿದ್ದೆ. ನಮ್ಮ ಸುಬ್ಬಿ ಅಂತೂ ಏನು ಆ್ಯಕ್ಷನ್ ಮಾಡ್ತಾಳೆ ಗೊತ್ತಾ, ಡ್ಯಾನ್ಸ್ ಮಾಡೋದು, ತಿರ್ಗೋದು, ಹೊಸ ಬಟ್ಟೆ ಹಾಕ್ಕೊಂಡ್ರೆ ಖುಷಿ ಪಡೋದು ಎಲ್ಲ ಮಾಡ್ತಾಳೆ. ಎಲ್ಲ ಗೊತ್ತಾಗುತ್ತೆ ಅವಳಿಗೆ ಇವಾಗಲೇ. ನೋಡಲ್ಲಿ ಏನೇನೋ ಅಂದ್ಕೊಂಡು ಒನ್ ಟೂ ತ್ರೀ ಅಂತ ಅಂದ್ಬಿಟ್ಟು ತಿರುಗ್ತಾ ಇದ್ಲು.
ಮಾಡ್ತಾ ಇದೀನಿ.
ಆಗ್ತಾ ಇದೆ.
ಮಾಡಿದೆ ನೋಡಿ ಇನ್ನು.
ಮಾಡದ್ ನೋಡಿ.
ನಿಂತ್ಕೊಳ್ಳೇನು.
ಇಬ್ಬರು ನಿಂತ್ಕೊಳ್ಳಿ.
ಫೋಟೋ ತೆಗಿ, ಫೋಟೋ ತೆಗಿ ಇಲ್ಲಿ. ಹಾ, ಹಂಗೆ ಇನ್ನೊಂದು. ಹಾ, ಇನ್ನೊಂದು ತೆಗಿ. ಹಾ, ಸಾಕು. ಹಂಗೆ ಇರು, ಇಲ್ಲೇ ಹಿಡ್ಕೊ. ಹಂಗೆ ಇರು, ಫೋಟೋ ಏನ್ ಬೇಡ. ಅವ್ನು ನಮ್ ಕರೆಕ್ಟಾಗಿ ಹಿಡ್ಕೊ ಹಿಂಗೆ. ನಾನು ಅಪ್ಪ ಮಾತಾಡ್ತೀನಿ. ತೆಗಿ ತೆಗಿ.
ಸಾಕ್ ಮಾಡ.
ಸ್ಟಾರ್ಟ್ ಆಗಿದೆ ಆಲ್ರೆಡಿ, ನಾನೇ ಸ್ಟಾರ್ಟ್ ಮಾಡಿದ್ದೀನಿ.
ಸಾಕ್ ಮಾಡಿದ್ಯಾ? ಏ ಬೇಡ. ಮಾಡ್ತಾನೆ. ತೆಗಲ್ಲ. ಹಾ, ಕಷ್ಟಿದೆ. ಕಷ್ಟ ಕಷ್ಟ ಮಾಡಿದೆ.
ನನಗೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ, ರೀಲ್ಸ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ನಾವು ಆಲ್ರೆಡಿ ಗಗನಚುಕ್ಕಿ ಭರಚುಕ್ಕಿಗೆ ಹೋಗೋ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ. ಬೇಕಾದಷ್ಟು ಕೆಲಸ ಇಟ್ಕೊಂಡು ಹೋಗಿದ್ವಿ ಎಲ್ಲ ಕಡೆ. ಇದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಹೋಗಬೇಕಿತ್ತು. ಸೊ ಹಾಗಾಗಿ ಅದು ಅಲ್ಲದೆ ನನ್ನ ಹಸ್ಬೆಂಡು ಎಷ್ಟು ಹಿಂಸೆ ಮಾಡಿದ್ರು ನಾನು ಮಾತ್ರ ಇರೋದಿಲ್ಲ, ನಾನು ಬೆಂಗಳೂರಿಗೆ ಹೋಗಲೇಬೇಕು ಅಟ್ ಎನಿ ಕಾಸ್ಟು. ಸೋಮವಾರ ಡ್ಯೂಟಿಗೆ ಅರ್ಲಿ ಮಾರ್ನಿಂಗ್ ಹೋಗಬೇಕು. ಅರ್ಲಿ ಮಾರ್ನಿಂಗ್ ಬಸ್ಸಲ್ಲಿ ಹೋದರೆ ನಂಗೆ ತುಂಬ ಟೈರ್ಡ್ ಆಗುತ್ತೆ, ಅಲ್ಲಿ ಹೋಗಿ ರೀಚ್ ಆದ್ರೂ ತುಂಬ ರಶ್ ಇರುತ್ತೆ, ಹಿಂಸೆ ಅನಿಸುತ್ತೆ ಅಂತ ಹಠ ಮಾಡಿಬಿಟ್ರು. ಸೊ ಹಾಗಾಗಿ ಸುಮ್ಮನೆ ಓಡಾಡ್ಕೊಂಡು ಒಂದಷ್ಟು ವಿಡಿಯೋ ಮಾಡಿಕೊಂಡೆ. <laughs> ಓಡಾಡಿಕೊಂಡು ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ತಿರೋ ಥರ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಅವರು ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ.
ಮೇಲೇನಾ?
ಹಾಂ, ಸಾಕು ಸಾಕು ಸಾಕು.
ನೀನು ಅಲ್ಲಿರೋ ಭಾರಿ ಇಷ್ಟ ಅವನ್ಗ.
ದೀಪ ಹಸ್ಕೊಂಡ್ ದೀಪ ಒಂಚೂರು ಕೆಟ್ಟಂಗಿಲ್ವಲ್ಲ, ಅಲ್ಲಿಂದನೂ ಬಂತು ಕಣೆ ದೀಪ.
ಎಷ್ಟ್ ಚೆನ್ನಾಗ್
ಅದೇ ಅವನ್ನೇ ಹೋದಾರೆ ಅನ್ಬಿಟ್ಟು.
ಕ್ರೌಡ್ ಮಾತ್ರ ಈಗಲೇ ಹೇಳ್ತೀನಿ ಜಾಸ್ತಿ ಇರುತ್ತೆ.
ಜನ ಇದ್ರೆ ಜಾತ್ರೆ ಅಂತ ನಡೀರಿ, ಹಂಗಿದ್ರೆ ಚಂದ. ನಾನು ಏನು ಹೇಳೋ, ನಾವು ಕ್ರೌಡ್ ಇರುತ್ತೆ ಕ್ರೌಡ್ ಇರುತ್ತೆ ಅಂದ್ರೆ ನಮ್ಮ ನಮ್ಮ ಚಾಮರಾಜನಗರ ಡಿಸ್ಟ್ರಿಕ್ಲಿ ಜೋಗ್ ಜಲಪಾತದ ಥರ ಇದು.
ಯಾಕೆ ಅವರು ಹಂಗೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬೇಡ ಹೋಗೋದು ಅಂದ್ಬಿಟ್ರೆ ಬೆಂಗ್ಳೂರಿಗೆ ಹೊರ್ಟೋಗ್ಬಿಡೋಣ, ನಾನು ಕಾರಲ್ಲಿ ರಿಟರ್ನ್ ಹೋಗ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಇತ್ತು ಅವ್ರದ್ದು. ಯಾಕೆಂದರೆ
ನೀರು ಐತಿಲ್ಲೋ.
ಏ ಬಾಯ್ ಬಿಟ್ಟು ಕೆಟ್ಟಿಗೆ ನೋಡ ನೋಡ ನೀರು ನೋಡ, ಸೇತುವೆ ನೋಡ ಹೇಗಿತ್ತು, ಕಾವೇರಿ ನೀರು ನೋಡ. ನೋಡ ಅದ್ರ ಮ್ಯಾಲೆಲ್ಲ ನೀರು ಹತ್ಕೊಂಬಂದಲ್ಲ ತಾ ಮಧ್ಯದಲ್ಲಿ
ಹ್ಮ್ ಹ್ಮ್
ಗೇಟ್ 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 ಬಿಟ್ಟಾಗಿ ಇಲ್ಲೆಲ್ಲ ಬಂದದೆ.
ಜೋಡಿ ಮಾಡ್ಕೊಂಡು.
ಆ, ಅದು ನಾರ್ಮಲ್, ಅದೇ ಸತ್ಯ ಕಳಿಸ್ತೈತ್ನಲ್ಲ.
ಅದ ಅಲ್ಲಿ ಮುಂದೆ ಬಸ್ಗಳೈತೆ ಅಲ್ಲಿ ಅಲ್ಲಿ ಸರಿ.
ಅಲ್ಲೆಲ್ಲ ವಿಡಿಯೋ ಮಾಡ್ತಾರೆ ಈಗ, ಫೋಟೋ ಶೂಟರಿ ಫೋಟೋ ಶೂಟ್ ಮಾಡ್ತಾರ ಅಣ್ಣ ಇಲ್ಲೆಲ್ಲ ಈಗ.
ಹಾಂ.
ನೋಡಿ, ಪೊಲೀಸ್ನವ್ರು ಹೋಯ್ತಲ್ಲ ಕೈ.
ಹ್ಮ್ ಈಗ ಹೋಯ್ತಾರ ಗಗನಚುಕ್ಕಿ ಭರಚುಕ್ಕಿ, ಕ್ರೌಡ್ ಜಾಸ್ತಿ ಆಯ್ತಾ ಅಂತ.
ಇಲ್ಲ ಇಲ್ಲ, ಅದು ಕ್ರೌಡ್ ಅನ್ನೋಕ್ಕಿಂತ ಲೇಟ್ ಸಾಯಂಕಾಲ ಅಲ್ವಾ ಓಡಿಸ್.
ಹಾಂ.
ಚೆನ್ನಾಗಿದೆ ಅಲ್ವಾ?
ರಂಗನಾಯಕಿ ನಿತ್ಯ ದಾಸವಾಳ.
ಸೊ ಫೈನಲಿ ಬಂದು ರೀಚ್ ಆದ್ವಿ. ಬಂದು ರೀಚ್ ಆಗ್ಬಿಟ್ಟು ನೋಡ್ತೀವಿ, ಯಪ್ಪಾ ದೇವರೇ, ನನ್ನ ಹಸ್ಬೆಂಡ್ ಅನ್ನೋದಕ್ಕೂ ನಾವೆಲ್ಲ ದೊಡ್ಡದಾಗಲ್ಲೆಲ್ಲ ಮಾತಾಡ್ಬಿಟ್ಟು ಕ್ರೌಡ್ ಕ್ರೌಡ್ ಇದ್ದರೆ ಪರವಾಗಿಲ್ಲ, ಜನ ಇದ್ದರೆ ಜಾತ್ರೆ ನಡೀರಿ ಅಂದ್ಕೊಂಡು ಅಂದೆ. ಯಾಕೆ ಅಂದರೆ ಅವರು ಬೇಡ ಅನ್ಲಿ ಅಂತ ಅಂತ ಇದ್ದಾರೆ ಅಂತ ನನಗೆ ಗೊತ್ತಿತ್ತು, ಹಾಗಾಗಿ ಹಂಗಂದೆ. ಬಟ್ ನೋಡಿದ್ರೆ ಫುಲ್ಲು ಕ್ರೌಡು, ಚೆನ್ನಾಗಿ ಮಳೆ ಬಂದಿತ್ತಲ್ಲ, ಹಾಗಾಗಿ ಫುಲ್ಲು ಟೂರಿಸ್ಟ್ ಪ್ಲೇಸ್ ಅಲ್ವಾ ಹೆಂಗಿದ್ರು, ಸೊ ಜನ ಜಾಸ್ತಿ ಆಗ್ಬಿಡ್ತಾರೆ. ಈ ಥರ ನೀರು ಜಾಸ್ತಿ ಇದ್ದಾಗ ನೋಡ್ಕೊಂಡು ಬಿಡೋಣ ನೋಡ್ಕೊಂಡು ಬಿಡೋಣ ಅಂತ. ಇವಾಗ ನಾನು ಹೇಳದ್ನಲ್ವ, ನಮಗೆ ಒಂಥರ ಜೋಗ್ ಜಲಪಾತ ಇದ್ದಂಗೆ, ನಿಮಗೆ ದೂದ್ ಸಾಗರ್ ಥರ ಕಾಣಿಸುತ್ತೆ ಅದು ಗೊತ್ತಾ. ಹೇಳಬೇಕು ಅಂದರೆ ಅಷ್ಟು ದೂರ ಹೋಗಿ ನೋಡೋಕ್ಕಾಗದೇ ಇರೋರು ಇಲ್ಲಿ ಆರಾಮಾಗಿ ನೋಡ್ಬೋದು. ಅಲ್ಟಿಮೇಟ್ ದೂದ್ ಸಾಗರ್ ಥರನೇ ನಿಮಗೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಹಾಗಾಗಿ ಜನ ಜಾಸ್ತಿ ಇದ್ದರು, ಪರವಾಗಿಲ್ಲ ಅಂತ ಹೇಳಿ ಹೋದ್ವಿ. ನಮ್ಮ ದುರಾದೃಷ್ಟಕ್ಕೆ ಅವತ್ತು ಕೆಳಗಡೆ ಬಿಡ್ತಾ ಇರಲಿಲ್ಲ. ಅಷ್ಟು ಇಷ್ಟಪಟ್ಕೊಂಡು ಹೋದ್ವಿ. ಬಟ್ ಆದರೆ ತುಂಬ ನೀರು ಜಾಸ್ತಿ ಆಗಿಬಿಟ್ಟಿತ್ತು.
ಕೋತಿಗಳ ಕಾಟ ಕೂಡ ಜಾಸ್ತಿ ನೋಡಿ. ನಮ್ಮ ಹುಡುಗ ಇಟ್ಟೇ ಬಿಟ್ಟ, ಐಸ್ ಕ್ರೀಮ್ ತೆಗೆಸ್ಕೊಂಡಿದ್ದ, ಬಿಸಾಕ್ಬಿಟ್ಟ. ಹೆವಿ ಬಿಸಿಲಿತ್ತು ಮಾತ್ರ ನಾವು ಹೋಗಿದ್ದ ದಿನ. ಮಳೆ ಜಾಸ್ತಿ ಬಂದು ಬಂದು ನೀರು ಜಾಸ್ತಿ ಆಗಿ ಗೇಟ್ ಬಿಟ್ಟು ಗೇಟೆಲ್ಲ ಓಪನ್ ಮಾಡಿರೋದ್ರಿಂದ ಜಾಸ್ತಿ ನೀರಿತ್ತು. ಸೊ ಹಾಗಾಗಿ ನಮ್ಮನ್ನ ಒಳಗಡೆ ಬಿಡಲಿಲ್ಲ, ಕೆಳಗಡೆ ಬಿಡಲಿಲ್ಲ. ನಾವು ಲಾಸ್ಟ್ ಟೈಮು ಒಂದು three four years three four years ಅಲ್ಲ, ಹತ್ತತ್ರ ನಾನು ಒಂದು ಏಳೆಂಟು ವರ್ಷನೇ ಆಗಿದೆ. ಏಳೆಂಟು ವರ್ಷದಿಂದ ಹೋದಾಗ ಅಲ್ಲಿ ಬೀಳ್ತಾ ಇದೆಯಲ್ಲ, ಆ ಕೆಳಗಡೆನೇ ಹೋಗಿ ನೀರಲ್ಲೆಲ್ಲ ಆಟ ಆಡ್ಕೊಂಡು ಬಂದಿದ್ವಿ. ಈಗ ಸದ್ಯಕ್ಕೆ ಆ ಪಿಕ್ಚರ್ನ ಅಟ್ಯಾಚ್ ಮಾಡೋಕ್ಕಾಗೋದಿಲ್ಲ. ಬಟ್ ಫ್ರೀ ಆದಾಗ ನಾನು ಲ್ಯಾಪ್ಟಾಪ್ಲಿ ಬ್ಯಾಕಪ್ ತೆಗಿತೀನಿ, ತೆಗಿಯೋಕ್ಕೆ ಹಾಕ್ತೀನಲ್ಲ, ಆವಾಗ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಅಟ್ಯಾಚ್ ಮಾಡ್ತೀನಿ. ನೋಡಿ ಬೇಕಾದರೆ ನೀವು. ಆವಾಗ ಹತ್ರಕ್ಕೆ ಹೋಗಿದ್ವಿ, ಇವಾಗ ಹತ್ರಕ್ಕೆ ಬಿಡ್ತಾ ಇರಲಿಲ್ಲ, ದೂರದಲ್ಲೇ ನೋಡ್ಕೊಂಡು ಬರೋ ಹಾಗಾಯಿತು. ನನ್ನ ಮಗ ನನ್ನ ಮಗ ಬೇರೆ ಸ್ವಿಮ್ಮಿಂಗ್ ಹೋಗೋಣ ಸ್ವಿಮ್ಮಿಂಗ್ ಹೋಗೋಣ ಅಂತಿದ್ದ. ಏನೋ ಒಂದಷ್ಟು ಕಾಲಿಗೆ ನೀರಾರು ಹಾಕಿಸ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಬಟ್ ಇಷ್ಟು ಜೋರು ನೀರು ನೋಡಿ ಖುಷಿ ಆಯಿತು, ಪರವಾಗಿಲ್ಲ ಅಂತ ಏನೋ ಒಂಥರ ಸಮಾಧಾನ ಆಯಿತು ನೋಡಿಕೊಂಡು. ಸೊ ಒಂದಷ್ಟು ಫೋಟೋಸ್ಗಳು ವೀಡಿಯೋಸ್ಗಳು ತಗೊಂಡು ಅಲ್ಲಿಂದ ನಾವು ರಿಟರ್ನ್ ಆದ್ವಿ. ಇಷ್ಟೆಲ್ಲ ಮಾಡಿಕೊಂಡು ನಾವು ಅಲ್ಲಿ ಸಿಕ್ಕ ಸಿಕ್ಕಿದ್ದೆಲ್ಲ ತಿನ್ಕೊಂಡು ಅಲ್ಲಿಂದ ಹೊರಟು ಕೊಳ್ಳೇಗಾಲ ಹೋಗಿ, ಕೊಳ್ಳೇಗಾಲದಲ್ಲಿ ಇನ್ನೇನು ಆರು ಗಂಟೆ ಏಳು ಗಂಟೆ ಆಗಿಬಿಟ್ಟಿದೆ ಅಂತ ಹೇಳಿ ಇಡ್ಲಿ ದೋಸೆ ಅಂದ್ಕೊಂಡು ಅಲ್ಲೆಲ್ಲ ಚಾಟ್ಸ್ ತಿನ್ಕೊಂಡು ನಾವು ಮನೆ ಮನೆಗೆ ಹೋಗೋ ಅಷ್ಟರಲ್ಲೇ ಆಲ್ಮೋಸ್ಟ್ ಸೆವೆನ್ ತರ್ಟಿ ಅಷ್ಟು ಆಗಿತ್ತು.
ಅಮ್ಮ, ಸ್ವಿಮ್ಮಿಂಗ್ ಮಾಡಕ್ಕೆ ಬರಲ್ವಾ ಅಲ್ಲಿಗೆ?
ಇಲ್ಲ ಇಲ್ಲ.
ಇನ್ನೇನು ಗೇಟ್ ತೆಗಿತಾರೆ.
ಗಾಡಿ ಕೆಳಗೆ ಎಲ್ಲ
ನೀನೇನು ಮಾಡ್ತಾರೆ? ನೀನೇನು ಮಾಡ್ತಾ ಹೇಳಿದ್ಯಾ?
ಒಂದು ಫೋಟೋ ತೆಗಿಲ್ಲಪ್ಪ.
ಇರಿ ಇರಿ ಇರಿ
ಇದು ಎಚ್ ಡಿ ಕ್ಯಾಮ್ರಾದಲ್ಲಿ ತೆಗೀಲಿ ನೋಡಿ.
ಇರಿ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ನಿಂತ್ರಲ್ಲಿ ನೋಡು, ನಂದ್ರಲ್ಲಿ ನೋಡು. ಲತಾ, ಲತಾ.
ಸೊ ನಾವು ಆಲ್ರೆಡಿ ನೋಡ್ಕೊಂಡು ಬಂದು ಚುರುಮುರಿ ಎಲ್ಲ ತಿನ್ಕೊಂಡು ಕೂತಿದ್ವಿ. ಅಷ್ಟಕ್ಕೆ ನಮ್ಮ ಅಣ್ಣ ಅದಕ್ಕೆ ಬಂದರು. ಆ್ಯಕ್ಚುಲಿ ಅವ್ರು ಬರಲ್ಲ ಅಂತ ಹೇಳಿ ಪ್ಲ್ಯಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ರು ಊರಿಗೆ ಹೋಗೋಕ್ಕೆ. ಅಲ್ಲೇ ಸ್ವಲ್ಪ ಹೊತ್ತು ಇದ್ಬಿಟ್ಟು ಊರ್ಗೊ ಊರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದರು. ಆಮೇಲೆ ಹರ್ಷಿತಾ ಹೋಗೋಣ ಹೋಗೋಣ ನಾವು ಅಂತ ಹೇಳದ್ಲಂತೆ ಅಂತ ಹೇಳಿ ಆಮೇಲೆ ಬಂದು ನಾವು ಬಂದು ರೀಚ್ ಆದಮೇಲೆ ಅವ್ರು ಹೊರಟರು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅವರು ಬಂದಮೇಲೆ ಅವ್ರನ್ನೊಂದಷ್ಟು ವಿಡಿಯೋ ಮಾಡಿಕೊಂಡು ನೋಡಿಕೊಂಡು ಮತ್ತು ಎಲ್ಲರೂ ಏನು ಬೇಕು ತಿನ್ಕೊಂಡು ಹೊರಟ್ವಿ.
ಅಲ್ಲಿಂದ ಹೊರಟು ಹೇಳಿದ್ನಲ್ವ, ಕೊಳ್ಳೇಗಾಲದಲ್ಲೂ ಕೂಡ ತಿನ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಎಂಟೂವರೆ ಆಯಿತು. ನನ್ನ ಹಸ್ಬೆಂಡ್ ಅಂತೂ ಇಷ್ಟು ಲೇಟ್ ಆಗುತ್ತೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಅವರು ಬೇಡ ಅಂದಿರೋರು. ಯಾಕೆಂದರೆ ಅವರು ರಿಟರ್ನ್ ಎಟ್ ಎನಿ ಕಾಸ್ಟು ಒಪ್ಕೋತಾನೇ ಇಲ್ಲ. ನಾನು ಹೇಳ್ತೀನಿ ಸೋಮವಾರ ಅರ್ಲಿ ಮಾರ್ನಿಂಗ್ ಹೊರಡಿ ಅಂತ, ಒಪ್ಕೊಳ್ಳೇ ಇಲ್ಲ. ಕೊನೆಗೂ ಫೈನಲಿ ನೇಟಿವ್ನ ಎಂಟೂವರೆಗೆ ಬಿಟ್ಟು ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಬೆಂಗಳೂರು ರೀಚ್ ಆದರು. ಅದು ಅವರು ಅವ್ರ ಅಮ್ಮನೂರಿಗೂ ಹೋಗಿ ಅಲ್ಲಿಂದ ಕೂಡ ರೀಚ್ ಆದರು. ಫುಲ್ಲು ಜೋರು ಮಳೆ ಬಂದಿತ್ತಂತೆ ನೋಡಿ. ಮನೆ ಮನೆ ಮುಂದೆ ನಮ್ಮ ಮನೆ ಮುಂದೆ ಕೆರೆ ಇದೆಯಲ್ವ, ಅಲ್ಲೆಲ್ಲ ನೀರು ತುಂಬಿಕೊಂಡು ಹರಿತಾ ಇತ್ತು. ಸೊ ಹಾಗಾಗಿ ಅದನ್ನು ಫೋಟೋ ತೆಗೆದು ಕಳಿಸಿದ್ರು. ಹಾಗೆ ನೋಡಿ ಗಿಡದಲ್ಲಿ ಹೂವು ಬಿಟ್ಟಿದೆ ಅಂದ್ಕೊಂಡು ಅದನ್ನು ಒಂದಷ್ಟು ತೆಗೆದು ಕಳಿಸಿದ್ರು. ನಾನು ಅಲ್ಲೇ ಉಳ್ಕೊಂಡಿದ್ದೆ, ನನ್ನ ನೈಟ್ ಆಗಿತ್ತು. ನನಗೆ ಸ್ವಲ್ಪ ಸೋಮವಾರ ಕೆಲಸ ಇತ್ತು ನಮ್ಮ ನೇಟಿವಲ್ಲಿ. ಹಾಗಾಗಿ ಇನ್ನು ಮತ್ತೆ ಬಂದುಬಿಟ್ರೆ ಅವ್ರ ಜೊತೆಗೆ ಬಂದುಬಿಟ್ರೆ ಮತ್ತೆ ಬಸ್ಸಲ್ಲಿ ಎರಡೂ ಸೈಡು ಬಸ್ಸಲ್ಲಿ ಓಡಾಡಬೇಕಾಗತ್ತೆ. ಅದರಲ್ಲಿ ಹೆಂಗೂ ಇವಾಗ ಕಾರಲ್ಲಿ ಬಂದಿದ್ದೀನಿ, ಇದೇ ಟೈಮಲ್ಲಿ ರಾಘುಗೆ ಒಂದಿನ ರಜಾ ಆದರೂ ಪರವಾಗಿಲ್ಲ ಅಂತ ಹೇಳಿ ಸೋಮವಾರ ಅವನಿಗೆ ರಜಾ ಹಾಕಿಸ್ಕೊಂಡು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು, ಹೇಳದ್ನಲ್ವ ಒಬ್ಬರ ಮನೆಗೆ ಹೋಗಿ ಹೋಗ್ಬೇಕಿತ್ತು ನಮ್ಮ ಚಿಕ್ಕಮ್ಮನ ಮನೆಗೆ, ಅಲ್ಲಿ ಹೋಗಿದ್ದೆ, ಅವರು ಕೂಡ ಇರಲಿಲ್ಲ. ಅದಾದಮೇಲೆ ಒಬ್ಬ ತೀರೋಗಿದ್ರು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗಿದ್ದು ಅಲ್ಲಿಗೆ ಹೋಗಿ ಅಲ್ಲಿ ಎಲ್ಲ ನೋಡಿಕೊಂಡು ಅವ್ರನ್ನೆಲ್ಲ. ಸೊ ಇನ್ನೊಬ್ಬರು ಅಜ್ಜಿ ಇದ್ದರು, ಅವರು ನೋಡಿಕೊಂಡು, ಇನ್ನೊಬ್ಬರು ತಾತನ ಮನೆಗೂ ಹೋದೆ, ಡೋರ್ ತಟ್ಟದೆ, ಮೇಷ್ಟ್ರ ತಾತ ಅಂತ, ಅವರು ಇರಲಿಲ್ಲ ಅವತ್ತು. ಅಂದರೆ ಅವರಿದ್ದರು, ಅವ್ರ ಮನೆಯವರು ಬೀಗ ಹಾಕ್ಕೊಂಡು ಹೊರ್ಟೋಗ್ಬಿಟ್ಟಿದ್ರು. ಅಯ್ಯೋ ಆಮೇಲೆ ಇನ್ನೇನು ಮಾಡೋದು, ವೆಯ್ಟ್ ಮಾಡೋದಕ್ಕೂ ನಂಗೆ ಆಗ್ತಾ ಇರಲಿಲ್ಲ. ಅವತ್ತೇ ರಿಟರ್ನ್ ಹೊರಡಬೇಕಿತ್ತು ನಾನು. ಹಾಗಾಗಿ ನಾನು ಕೂಡ ಸೋಮವಾರ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಮನೆಗೆ ಬಂದು ಮಗುನ ರಾಘುನ ಕರ್ಕೊಂಡು ನಾನು ಬಿಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಂದು ಒಂದು ಮಧ್ಯಾಹ್ನ ಮೂರು ಗಂಟೆ ಮೇಲೇ ಆಗೋಯಿತು. ಅಪ್ಪ ಬಂದು ಬಸ್ ಹತ್ತಿಸಿ ಕಳಿಸಿದ್ರು. ಅಪ್ಪ ಅಲ್ಲ, ಅಣ್ಣ ಬಂದಿದ್ದ ಈ ಸರಿ. ಅಣ್ಣ ಬಂದು ಬಸ್ ಹತ್ತಿ ಕಳಿಸ್ತಾ, ಅವರು ಕಾಲು ನೋವಾಗಿತ್ತಲ್ಲ ಅದಕ್ಕೆ ಅಣ್ಣ ಬಸ್ ಹತ್ತಿಸ್ಕೊಟ್ಟ. ರಾಘುಗೆ ಐಸ್ ಕ್ರೀಮ್ ಎಲ್ಲ ತಗೊಟ್ಟು ಕಳಿಸ್ತಾ. ಆಮೇಲೆ ಅಲ್ಲಿಂದ ಕೆಂಗೇರಿಗೆ ಬಂದ್ವಿ. ಕೆಂಗೇರಿಗೆ ನನ್ನ ಹಸ್ಬೆಂಡ್ ಬಂದಿದ್ದರು. ಅಲ್ಲಿಂದ ಸಿಕ್ಸ್ಟಿ ನೈನ್ಗೆ ತಿನ್ನೋಣ ಅಂತ ಹೇಳಿ ಬಂದ್ವಿ. ಬಟ್ ಸಿಕ್ಸ್ಟಿ ನೈನಲ್ಲಿ ಪಾಸ್ತಾ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಅವತ್ತು. ಸೊ ಹಾಗಾಗಿ ಮತ್ತೆ ಇಲ್ಲೇ ಇಡ್ಲಿ ತಿನ್ಕೊಂಡು ಹೊರ್ಟೋಗ್ಬಿಡೋಣ, ಆಲ್ಮೋಸ್ಟ್ ಆಗಿತ್ತು ಒಂಬತ್ತುವರೆ ಆಗಿತ್ತು. ಮನೆಗೆ ಹೋಗಿ ಏನು ಮಾಡ್ತೀಯಮ್ಮ ಬಮ್ಮ ಅಂತ ಹೇಳಿ ಇಲ್ಲೇ ಇಡ್ಲಿ ತಿನ್ಕೊಂಡು ಆಮೇಲೆ ನಾವು ಮನೆಗೆ ಹೊರಟ್ವಿ. ಈ ರೀತಿಯಾಗಿತ್ತು ನಮ್ಮ ಲಾಂಗ್ ಜರ್ನಿ. ಸೊ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತೀನಿ. ನಮಸ್ಕಾರ.